ನೀನೇ ನೀನೇ ನೀನೇ, ಎಲ್ಲ ದೈವಕ್ಕೂ ಮಿಗಿಲಾದ ದೈವವೂ ನೀನೇ. ಮೊದಲ ಹೆಜ್ಜೆಯ ನಿಡಿಸಿದವನು ನೀನೇ, ಈ ಜನ್ಮಕ್ಕೆ ನನ್ನ ತಂದವನು ನೀನೇ, ಪ್ರೀತಿಯ ಹಂಚಿದವನು ನೀನೇ, ಪಾಠವ ಕಲಿಸಿದವನು ನೀನೇ, ಈ ಬದುಕಿನಲ್ಲಿ ಗುರಿಯ ತೋರಿಸಿದವನು ನೀನೇ. ಅಪ್ಪ ನೀನೇ, ಅಪ್ಪ ನೀನೇ, ನನ್ನ ಮುಕ್ಕೋಟಿ ದೈವಗಳ ದೈವವೂ ನೀನೇ. ನೀನಿರದ ಈ ಜೀವ ನನಗಿನ್ನೇಕೆ ಅಪ್ಪ? ಅಪ್ಪ, ನೀವು ದೈವವೇ ನಮ್ಮ ಬಾಳಿಗೆ. ಅಪ್ಪ, ನೀವು ದೈವವೇ ನಮ್ಮ ಬಾಳಿಗೆ. ನೀ ಇರಿಸಿದ ಹೆಜ್ಜೆಯಲ್ಲೊಂದೊಂದು ನುಡಿಯ ಗುರಿಯಿತ್ತು, ನೀನಿಡಿಸಿದ ಒಂದೊಂದು ಹೆಜ್ಜೆಯಲ್ಲೂ ಗುರಿಯ ನುಡಿಯಿತ್ತು. ಆ ಗುರಿಯ ಹೆಜ್ಜೆಯಲ್ಲಿ ನಾ ನಡೆಯುತ್ತಾ ಬದುಕು ಸಾಗಿತ್ತು. ನೀನಿರದ ಈ ಕ್ಷಣ ನನ್ನ ಬದುಕಿನಲ್ಲಿ ನೂರಾರು ನೋವುಗಳು, ನೀನಿದ್ದರೆ ಅದು ಯಾವುದು ಸಮವಿರದಿರದು. ಅಪ್ಪ, ಅಪ್ಪ, ನೀ ನನ್ನ ಮುದ್ದು ಅಪ್ಪ. ಜಗದಲ್ಲಿ ನಿನಗ್ಯಾರು ಸಮರಿಲ್ಲ, ಜಗದಲ್ಲಿ ನಿನಗ್ಯಾರು ಸಮರಿಲ್ಲ. ನೀವೇ ನೀ ನೀಡಿದ ಆ ಕೈ ತುತ್ತು ಬೇರಾರು ನೀಡಲಾರರು, ನೀ ಸಾಕಿದ ಆ ಸಲವನ್ನು ಬೇರಾರು ಸಾಕಲಾರರು. ನೀ ನಡೆಸಿದ ದಾರಿಯಲ್ಲಿ ಮತ್ತಾರು ನಮ್ಮನ್ನು ನಡೆಸಲಾರರು. ನೀ ತೋರಿದ ದಾರಿಯೇ ನಮಗೆ ದೈವ, ನೀನೇ ನಮ್ಮ ಬಾಳಿನ ದೈವ. ಅಪ್ಪ, ಅಪ್ಪ, ನಾ ನಿನ್ನ ಋಣ ತೀರಿಸುವೆನಪ್ಪ. ಅಪ್ಪ, ಅಪ್ಪ, ನಾ ನಿನ್ನ ಋಣ ತೀರಿಸುವೆನಪ್ಪ. ಒಮ್ಮೆ ಬಾ ನನ್ನಪ್ಪ, ಒಮ್ಮೆ ಬಾ ನನ್ನಪ್ಪ, ಪ್ರೀತಿಯಿಂದ ಒಮ್ಮೆ ಅಪ್ಪುಗೆಯ ನೀಡಪ್ಪ. ಓ ನನ್ನ ಜಗದೊಡೆಯ ನನ್ನಪ್ಪ, ಮುಕ್ಕೋಟಿ ದೇವತೆಗಳ ಅಧಿಪತಿ ನೀನಪ್ಪ, ಅಪ್ಪ.